ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹರ್ಷ ಅಂತ. ನಾನು Builtline Construction site engineer ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇದು ಪ್ರಾಪರ್ಟಿ ಲೊಕೇಶನ್ ಬಂದು Hebbal ದಾಸರಳ್ಳಿ ಮೇನ್ ರೋಡ್, ಮಾರುತಿ ಲೇಔಟಲ್ಲಿದೆ. ಈ ಸೈಟ್ ಡೈಮೆನ್ಷನ್ ಬಂದು 30 40 ಆಗಿದೆ. 1200 square feet ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ. ಒನ್ಸ್ ನಾವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾವು ಟೋಟಲ್ ಸ್ಟೇಷನಲ್ಲಿ ಸರ್ವೆ ಮಾಡಿಸ್ತೀವಿ. ಬೇಸ್ಡ್ ಆನ್ that ಅದ್ರಲ್ಲಿ ಪ್ಲಾಟ್ ಮಾರ್ಕಿಂಗ್ಸ್ ನಾವು ಮಾಡ್ಕೊತೀವಿ. ನೆಕ್ಸ್ಟ್ ಅದು ಎಕ್ಸ್ಕವೇಷನ್ ಪ್ರೊಸೆಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾವು ಸಾಯಿಲ್ ಸ್ಟ್ರೆಂತ್ ಅಬಿಲಿಟಿ ಚೆಕ್ ಮಾಡಿಸ್ತೀವಿ. ಬೇಸ್ಡ್ ಆನ್ that report ಅಲ್ಲಿ ಏನು ಬರುತ್ತೆ ಅದು ನೋಡ್ಕೊಂಡ್ಬಿಟ್ಟು ಅದನ್ನು ನಾವು ಏನು ರಿಪೋರ್ಟ್ ಬಂದಿದೆ ಅದರಲ್ಲಿ ಅಷ್ಟು ಡೆಪ್ತ್ ನಾವು ಫೂಟಿಂಗಿಗೆ ತೆಗೆಸ್ಕೊಂತೀವಿ. ಆದರೆ ಈ ಸೈಟಲ್ಲಿ ಬಂದು ನಮಗೆ 8 ಫೀಟ್ ಡೆಪ್ತ್ ರಿಪೋರ್ಟಲ್ಲಿ ಬಂದಿದೆ. ಹಾಗಾಗಿ ನಾವು 8 ಫೀಟ್ ಡೆಪ್ತ್ ಡಿಗ್ ಮಾಡಿಸ್ಬಿಟ್ಟು ಎಕ್ಸ್ಕವೇಟ್ ಮಾಡಿಸಿ ಕಾಲಮ್ಸ್ 13 ಕಾಲಮ್ಸ್ ಬಂದಿದೆ. ಸ್ಟೀಲ್ ಸ್ಟ್ರಕ್ಚರ್ಸಲ್ಲಿ 13 ಕಾಲಮ್ಸ್ ನಾವು ರೈಸ್ ಮಾಡಿದ್ವಿ. ನಾವು ಸ್ಟೀಲ್ ಬ್ರ್ಯಾಂಡ್ ಬಂದು A1 gold TMT use ಮಾಡಿದ್ದೀವಿ. ಅದು ಬಂದು ಗ್ರೇಡ್ FE 550 grade use ಮಾಡಿದ್ದೀವಿ ನಾವು. ಮತ್ತು 2 ಫೀಟ್ 6 ಇಂಚಸ್ಸಿಗೆ 2 ಫೀಟ್ 6 ಇಂಚ್ ಕಾಲಮ್ ಏನು ಬಂದಿದೆ ಅದಕ್ಕೆ ನಾವು 8 numbers of 16 mm bars use ಮಾಡಿದ್ದೀವಿ. ಮತ್ತು 1 ಫೀಟ್ 6 ಇಂಚಸ್ ಕಾಲಮ್ಸ್ ಏನು ಇದೆ ಅದಕ್ಕೆ ನಾವು ಬಂದು 4 numbers of 16 bars and 4 numbers of 12 mm rods use ಮಾಡಿದ್ದೀವಿ. ಮತ್ತು 1 ಫೀಟ್ 3 ಇಂಚಸ್ಸಿಗೆ ಏನಿದೆ ಆ 2 ಕಾಲಮ್ಸ್ ಬಂದು ಅದಕ್ಕೆ 6 numbers of 12 mm dia bars use. Based on steel structure ನಾವು ಪ್ಲಿಂತ್ ಬೀಮಿಗೆ ಬಂದು 2 ಬಾರ್ಸ್ ಆಫ್ 12 mmದು 2 ಬಾರ್ಸ್ ಯೂಸ್ ಮಾಡಿದ್ದೀವಿ ಟಾಪಿಗೆ. ಮತ್ತು ಬಾಟಮಿಗೆ ಬಂದು 12 mmದು 2 ಬಾರ್ ಯೂಸ್ ಮಾಡಿದ್ದೀವಿ. ಮತ್ತು 8 mm ಸ್ಟಿರಪ್ಸಿಗೆ 6 inch center to center use ಮಾಡಿದ್ವಿ. ಪ್ಲಿಂತ್ ಬೀಮ್ ಟೂಗೆ ಬಂದ್ಬಿಟ್ಟು ನಾವು 16 mmದು 2 ಬಾರ್ಸ್ ಟಾಪು ಮತ್ತು 16 mmದು ಡಯಾದು 2 ಬಾರ್ಸ್ ಬಾಟಮಿಗೆ ಯೂಸ್ ಮಾಡಿದ್ವಿ. ಸೇಮ್ 8 mm ಸಿರಪ್ಸಿಗೆ 6 inch center to center use ಮಾಡಿದ್ವಿ. ಒನ್ಸ್ ನಾವು ಪ್ಲಿಂತ್ ಕ್ಯಾಶ್ ಮಾಡೋಕ್ಕಿಂತ ಮುಂಚೆ ನಾವು ಎಷ್ಟು ಮೀಟ್ರ್ ಕ್ಯೂಬ್ ಕಾಂಕ್ರೀಟ್ ಬೇಕಾಗುತ್ತೆ ಅಂತ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ. ನಮಗೆ ಈ ಸೈಟಲ್ಲಿ ಬಂದು ಪ್ಲಿಂತಿಗೆ ನಮಗೆ 7.5 ಮೀಟರ್ ಕ್ಯೂಬ್ ಕಾಂಕ್ರೀಟ್ ಅಂತ ಕ್ಯಾಲ್ಕುಲೇಷನಲ್ಲಿ ಬಂದಿದೆ. ನಾವು 7.5 ಮೀಟರ್ ಕ್ಯೂಬ್ ಕಾಂಕ್ರೀಟ್ ಏನು ಬಂದಿದೆ ಅದನ್ನು IQ infra private limited ಅವರ ಕಂಪ್ನಿಯಿಂದ ರೆಡಿಮಿಕ್ಸ್ ಕಾಂಕ್ರೀಟ್ನ ಪರ್ಚೇಸ್ ಮಾಡಿದ್ವಿ. ಅದರಿಂದ ನಾವು ಬಂದಿದ್ದರಿಂದ ನಾವು ಪ್ಲಿಂತ್ನ ಕ್ಯಾಶ್ ಮಾಡಿ ಆಗಿದೆ. ವಾಟರ್ ಸ್ಟೋರೇಜಿಗೆ ಸೈಟಲ್ಲಿ ಬಂದು ಆಲ್ರೆಡಿ ನಮಗೆ ಬೋರ್ವೆಲ್ ಇದೆ. ಬೋರ್ವೆಲ್ ಬಿಟ್ಟು ನೆಕ್ಸ್ಟ್ ಫರ್ದರ್ ಏನಾದರೂ ಸಮಸ್ಯೆ ಆದರೆ ಅಂತ ನಾವು ವಾಟರ್ ಸ್ಟೋರೇಜಿಗೆ ಅಂಡರ್ಗ್ರೌಂಡ್ ವಾಟರ್ ಸ್ಟೋರೇಜ್ ಸಂಪ್ನ ನಾವು ಕನ್ಸ್ಟ್ರಕ್ಟ್ ಮಾಡಿದ್ದೀವಿ. ನಾವು ಬಂದು ಇದು 12,000 litre water capacity storage ಮಾಡಿದ್ದೀವಿ. ಮತ್ತು ಇದು ಬಂದು ಏನು internal external both side plastering ಮಾಡಿ ನಾವೇನು ಮಾಡಿದ್ದೀವಿ ಅಂತಂದರೆ ವಿತೌಟ್ ಎನಿ ವಾಟರ್ ಲೀಕೇಜ್ ಆಗದೇ ಇರೋ ರೀತಿ ಪ್ರಿಕಾಷನ್ಸ್ ತಗೊಂಡು ಅದಕ್ಕೆ ಕೆಮಿಕಲ್ಸ್ ಆ್ಯಡ್ ಮಾಡಿ ಸಂಪ್ನ ಕನ್ಸ್ಟ್ರಕ್ಟ್ ಮಾಡಿ. ಇಷ್ಟೊತ್ತು ಹೇಳಿದ್ದು ಬಂದು ಇಲ್ಲಿವರೆಗೂ ಏನು ವರ್ಕ್ ಆಗಿದೆ ಪ್ರಾಜೆಕ್ಟಲ್ಲಿ ಅಂತ ಹೇಳಿದೆ. ಇವಾಗ ಹೇಳ್ತಿರೋದು ನೆಕ್ಸ್ಟ್ ಪೋಸ್ಟ್ ವರ್ಕ್ ಈ ಪ್ರಾಜೆಕ್ಟಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವರ್ಕ್ ಬಂದು by man power and machine power use ಮಾಡ್ಕೊಂಡು ನಾವು ಇದಕ್ಕೆ ಸಾಯಿಲ್ ಬ್ಯಾಕ್ ಫಿಲ್ಲಿಂಗ್ ಮಾಡ್ತೀವಿ. ವಿತ್ ಯೂಸಿಂಗ್ ನಾವು ಅದು ಮಾಡ್ತಾ ಏನು ಮಾಡ್ತೀವಿ ಅಂದರೆ ನಾವು ವಾಟರ್ನ ಆ್ಯಡ್ ಮಾಡ್ತಾ ಅದು ಮಿಕ್ಸ್ ಮಾಡ್ತಾ ಅದ್ರ ಜೊತೆಗೆ ಗ್ರೂಟಿಂಗ್ ಮಾಡ್ತೀವಿ. ಗ್ರೂಟಿಂಗ್ ಮಾಡಿ ಸಾಯಿಲ್ ಕನ್ಸಾಲಿಡೇಷನ್ ಮಾಡಿ 2 to 3 days ಬಿಟ್ಟು ಅದಕ್ಕೆ ನಾವು ನೆಕ್ಸ್ಟ್ ಒಂದು ಸಾಯಿಲ್ ಅದು ಕೂತಾದ್ಮೇಲೆ ಫಿಲ್ಲಿಂಗ್ ಆದಮೇಲೆ ನಾವು PCC work start ಮಾಡ್ತೀವಿ. PCC work start ಮಾಡಲು PCC work complete ಮಾಡ್ತೀವಿ. ನೆಕ್ಸ್ಟ್ ಅದು ಕಾಲಮ್ನ ರೈಸ್ ಮಾಡ್ಕೊಂಡು ನಾವು ಏನು 13 ಕಾಲಮ್ಸ್ ಇದೆ, 13 ಕಾಲಮ್ನ ರೈಸ್ ಮಾಡ್ಕೊಂಡು ನಾವು ಬ್ರಿಕ್ ವರ್ಕ್ನ ಸ್ಟಾರ್ಟ್ ಮಾಡ್ತೀವಿ. Builtline Construction ಕಡೆಯಿಂದ ನಾವು ಅಪ್ ಟು ಇಯರ್ ಪಾಸ್ಟ್ 2 ವೀಕ್ಸಲ್ಲಿ ಏನು ಕೆಲಸ ಆಗಿದೆ ಅನ್ನೋದು ನಾವು ಇಲ್ಲಿ ನೋಡೋಕೆ ಬಂದರೆ ನಾವು ಅಪ್ ಟು ಪ್ಲಿಂತ್ ಲೆವೆಲ್ವರೆಗೆ ನಾವು ಕೆಲಸ ಮುಗಿಸ್ಕೊಟ್ಟಿದ್ದೀವಿ. ಬರೀ 2 ವೀಕ್ಸಲ್ಲಿ ನಾವು ಅಪ್ ಟು ಪ್ಲಿಂತ್ ಲೆವೆಲ್ವರೆಗೂ ಕನ್ಸ್ಟ್ರಕ್ಷನ್ ಮಾಡಿಸಿ ವಿತ್ ಅಡಿಷನ್ ಟು that ನಾವು ಸಮ್ ಕೂಡ ಕನ್ಸ್ಟ್ರಕ್ಟ್ ಮಾಡಿಸಿ ಕೊಟ್ಟಿದ್ದೀವಿ. ನೆಕ್ಸ್ಟ್ ಇನ್ ಫರ್ದರ್ 2 ವೀಕ್ಸಲ್ಲಿ ಏನು ಕೆಲಸ ಮಾಡ್ತೀವಿ ಅನ್ನೋದು ಕೂಡ ನಿಮಗೆ ವೀಡಿಯೋಸಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನೀವು Builtline Construction YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಕನಸಿನ ಮನೆಯನ್ನು ನನಸಾಗಿಸಿಕೊಳ್ಳಲು Builtline Construction ನ ಕಾಂಟ್ಯಾಕ್ಟ್ ಮಾಡಿ. Thank you.